ನಮಸ್ಕಾರ ಫ್ರೆಂಡ್ಸ್, Revambika vlogಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಯಾರು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈಗ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನಿನ್ನೆ ಮೇ 7ನೇ ತಾರೀಕು ವಾಸವಿ ಜಯಂತಿ ಇತ್ತು. ಈ ವಾಸವಿ ಜಯಂತಿ ಪ್ರಯುಕ್ತ ನಮ್ಮ ತುಮಕೂರಿನ ಚಿಕ್ಕಪೇಟೆನಲ್ಲಿರೋ ಶ್ರೀ ವಾಸವಿ ದೇವಸ್ಥಾನದಲ್ಲಿ ವಿಶೇಷ ಅಲಂಕಾರ ಮಾಡಿದರು ದೇವಿಗೆ. ಎಲ್ಲ ಥರದ ಹೂಗಳಿಂದ ದೇವಸ್ಥಾನ ಫುಲ್ಲು ಹೂಗಳ ಅಲಂಕಾರ ಮಾಡಿದರು ಫ್ರೆಂಡ್ಸ್. ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ನೋಡಿ, ತಾಯಿ ಪದ್ಮಾವತಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಕಮಲದ ಹೂಗಳಿಂದ ಹಾರಗಳನ್ನು ಮಾಡಿ ಎಲ್ಲ ಥರದ ಹೂಗಳಿಂದನೂ ದೇವಸ್ಥಾನ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು ಫ್ರೆಂಡ್ಸ್. ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಪರಮೇಶ್ವರ, ಈಶ್ವರ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ದೇವಸ್ಥಾನನ ಕಮಲದ ಹೂಗಳಿಂದ ಅಲಂಕಾರ ಮಾಡಿದ್ರು ಫ್ರೆಂಡ್ಸ್. ತಾಯಿ ವಾಸವಿ. ವಾಸವಿ ಮಹಾಮಂಗಳಾರತಿ ನಡೀತಾ ಇದೆ. ತಾಯಿಗೆ ಹೂವು ಅಂದ್ರೇ ತುಂಬ ಇಷ್ಟ. ವಾಸವಿ ತಾಯಿ ಅಲಂಕಾರ ಪ್ರಿಯೆ. ಈ ಪರಿಮಳ ಬರ್ತಕ್ಕಂಥ ಹೂಗಳಂದರೆ ತುಂಬ ಇಷ್ಟ. ಅಲಂಕಾರ ಅಂದ್ರೇ ತಾಯಿಗೆ ಇಷ್ಟ ವಾಸವಿಗೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇದು ಕಮಲದ ಹೂಗಳಿಂದ ಹಾರ ಮಾಡಿ ಮತ್ತೆ ಗಿಣಿಗಳು ಇಲ್ಲಿ ಎಲ್ಲ ದೇವರುಗಳ ವಿಗ್ರಹಗಳನ್ನು ಇಟ್ಟಿದ್ದಾರೆ ನೋಡಿ. ಆಂಜನೇಯ, ರಾಮ, ಲಕ್ಷ್ಮಣ, ನೋಡಿ ಎಲ್ಲ ವಿಗ್ರಹಗಳು ಇದೆ. ಎಲ್ಲ ದೇವರುಗಳು ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ. ಈ ದೇವಸ್ಥಾನ ಸುಮಾರು 50 ವರ್ಷಗಳ ಇತಿಹಾಸ ಇದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ವಾಸವಿ ಜಯಂತಿ ಟೈಮಲ್ಲಿ ಪ್ರತಿ ವರ್ಷ ವಿಶೇಷವಾದ ಪೂಜೆ, ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಎಲ್ಲ ಈ ದೇವಸ್ಥಾನದಲ್ಲಿ ಹೇಳ್ತಾರೆ ಭಕ್ತಾದಿಗಳು ಬಂದು. ಕೇಳೋಕ್ಕೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.